ಏ ಪ್ರಕಾಶ್ ಕೋಳಿವಾಡ್ ಕೂತ್ಕೊಳ್ಳಿ ಅಲ್ಲಿ. ವಿಜಯ್ ಕಾಶ್ಯಪ್ಪನ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ,
ಕಾಲಿಂಗ್ ಸ್ಟಾರ್ಟ್ ಅನ್ನಪ್ಪ.
ಕಾಮತ್ ಕಾಮತ್
ಶ್ರೀನಿವಾಸ್ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ರಾಜೇಗೌಡ ಕೂತ್ಕೊಳ್ಳಿ, ಭೀಮಣ್ಣ ಕೂತ್ಕೊಳ್ಳಿ.
ಕುಣಿಗಲ್ ಬೈಪಾಸ್ ಜಂಕ್ಷನ್ ಅಲ್ಲಿ ಅತಿಯಾಗಿ ಟ್ರಾಫಿಕ್ ಜಾಮ್ ಆಗುತ್ತಿರುವ, ಅದರಲ್ಲೂ ವಿಶೇಷವಾಗಿ ಶನಿವಾರ ಭಾನುವಾರ ಕಿಲೋಮೀಟರ್ ಗಟ್ಟಲೆ ವಾಹನಗಳ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವ ಬಗ್ಗೆ ಸರ್ಕಾರಕ್ಕೆ ಬಂದಿದೆಯೇ, ಸರ್ಕಾರದ ಗಮನಕ್ಕೆ ಬಂದಿದೆಯೇ?
ಮೂಡ ಸೈಟು ಮೂಡ ಸೈಟು.
ಆಗಿದ್ದರೆ ಸರ್ಕಾರ ಕೈಗೊಂಡ ಕ್ರಮ ಏನು ಎಂಬುದರ ಬಗ್ಗೆ ಮಾನ್ಯ ಗೃಹ ಸಚಿವರ ಗಮನ ಸೆಳೆಯುತ್ತೇನೆ.
ಅಧ್ಯಕ್ಷರೇ, ಉಪಾಧ್ಯಕ್ಷರಿಗೆ ಯಾವ ಸ್ಥಾನ ಕೊಡ್ತೀರಾ ನೀವು? ಪೂರ್ತಿ ನೀವೇ ಕೂತ್ಕೊಂಡ್ಬಿಟ್ರೆ ಪಾಪ ಅವ್ರ ಕಥೆ ಏನು?
ಮಾನ್ಯ ಸಾರಿಗೆ ಸಚಿವರು, ಸಾರಿಗೆ ಸಚಿವರ ಪರವಾಗಿ
ಆ ಈ ತರ ತಾರತಮ್ಯ ಮಾಡಬಾರ್ದು. ಬಂದ ಏನ್ ಬಂದ್ರೆ ಕೂತ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಗೃಹ ಸಚಿವರು ಮಾನ್ಯ ಅಧ್ಯಕ್ಷರೇ,
ಬೇರೆಯವ್ರಿಗೆ ಅಧಿಕಾರನೇ ಕೊಡಲ್ಲ ಪಾಪ. ಎಕ್ಸ್ಟ್ರಾ ಯಾರು ಬಂದು ಕೂತೇ ಇಲ್ಲ ಅಲ್ಲಿ. ಮೂಡಾದ ಹಗರಣದಲ್ಲಿ ನುಂಗಿದ್ರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ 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 ರಾಜ್ಯದಲ್ಲಿ ಮೂಡಾದ ಹಗರಣದಲ್ಲಿ
ಉತ್ತರ ಉತ್ತರ ತಾವು ಕೊಡ್ತೀರಾ?
ನಾನು ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ
ಯಾರಿಗೆ ಉತ್ತರ ಯಾರು ಕೊಡ್ತಾ ಇದ್ದೀರಿ?
ಹೆಲಿಕಾಪ್ಟರ್ ಅಲ್ಲಿ ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ
ಉತ್ತರ.
ಮಾನ್ಯ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರೇ.
ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ.